ಮೊನ್ನೆ ನಮ್ಮ ಮೈಸೂರಿನಲ್ಲಿ ಬೌದ್ಧ ಸಮ್ಮೇಳನ ಆಯ್ತು. ಆ ಕಾರ್ಯಕ್ರಮಕ್ಕೆ ಜಾರಕಿಹೊಳಿ ಬಂದು ಆ, ಸ್- ಆ, ವೇದಿಕೆ ಮೇಲೆ ಸಿಕ್ಕಾಗ ಇಂಥ ಕಾರ್ಯಕ್ರಮ ಇದೆ, ಹಾಗಾಗಿ ನೀವು ದಯವಿಟ್ಟು ಬರಲೇಬೇಕು ಅಂತ ಹೇಳಿದ್ರು. ಖಂಡಿತ ಸರ್, ನೀವು ಕರೆದ್ಮೇಲೆ ಖಂಡಿತ ಬರ್ತೀನಿ ಅಂತ ಹೇಳಿ ನಾನು ಬಂದಿದ್ದೀನಿ. ಮತ್ತೆ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಕೂಡ ಒಂದೆರಡು ಮಾತುಗಳನ್ನು ಹೇಳಬೇಕು. ಈಗಾಗಲೇ ಹೇಳಿದಂತೆ ಅವರು ಕೂಡ ಸಾಮಾಜಿಕ ಬದ್ಧತೆ ಇರುವಂತವ್ರು, ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರೋರು. ಯಾರು ಸಮಾಜದಲ್ಲಿ ತಳ ಸಮುದಾಯದವರು ಇರ್ತಾರೆ, ಯಾರು ಬಡವರು ಇರ್ತಾರೆ, ಅಂತವ್ರ ಪರವಾಗಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರುವಂತವ್ರು. ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲದಲ್ಲಿ ಇದ್ದಾರೆ, ಅವರ ರಾಜಕೀಯ ಬದುಕಿನ ಆ, ಕೊನೆ ಘಟ್ಟದಲ್ಲಿದ್ದಾರೆ. ಅಂತ ಸಮಯದಲ್ಲಿ ಈ ರೀತಿ ಆ, ವೈಚಾರಿಕವಾಗಿ ಪ್ರಗತಿಪರವಾದಂತ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ, ಅವ್ರಿಗೆ ಆ, ನೇತೃತ್ವ ವಹಿಸ್ಕೊಳ್ಳೋಕೆ ಒಬ್ರು ನಾಯಕರು ಬೇಕು. ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿನ ವಹಿಸ್ಕೋತಾರೆ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ, ಯುವ ನಾಯಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ಹಾಗಾಗಿ ಆ, ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ. ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ. ಅಂತ ಕೆಲಸ ಮುನ್ನು ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ, ಮತ್ತೆ ಇವತ್ತು ಇಂಥೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಆ, ನಿಮ್ಗಳ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಆ, ಕ- ಆ, ಕಪ್ಪಲಗುದ್ದಿ ಗ್ರಾಮದವರು ಮತ್ತೆ ಒಂದು ಕಾರ್ಯಕ್ರಮನ ಆ, ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಆ, ಆಯೋಜಿಸಕ್ಕೆ ಕಾರಣದವರು ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಜಾತಿ ಜಾತಿಗಳ ಮಧ್ಯೆ ಸಂಘರ್ಷದ ಕಿಚ್ಚನ್ನ ಹತ್ತಿ ವಿಶ್ವದ ಉದ್ದಗಲಕ್ಕೂ ಕೂಡ ತನ್ನ ಕರಿನೆರಳನ್ನ ಚಾಚಿರುವಂತಹ ಈ ಆಧುನಿಕ ಸಮಾಜಕ್ಕೆ ಸರ್ವ ಕಾಲಕ್ಕೂ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ತತ್ವ ಸಿದ್ಧಾಂತಗಳನ್ನ ನೀಡಿದಂತಹ ಕನಕದಾಸರ ಸಿದ್ಧಾಂತಗಳನ್ನ ಕೇವಲ ಓದಿದ್ರೆ ಸಾಲದು, ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನುವಂತಹ ಮಾತನ್ನ ಹೇಳಿರ್ತಕ್ಕಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಹೌದು ಸರ್. ಆದ್ಮೇಲೆ ಈ ಕಂಚಿನ ಮೂರ್ತಿಗೆ ಹಲವಾರು ಮಹಿಳೆಯರು ಧನ ಸಹಾಯ ಮಾಡಿದ್ದಾರೆ. ನಾನು ಹೆಸರನ್ನು ಮಾತ್ರ ಹೇಳ್ತಾ ಇದ್ದೇನೆ ಸರ್. ಸನ್ಮಾನ್ಯ ಶ್ರೀ ಭೈರತಿ ಬಸವರಾಜ ಸಾಹೇಬರು, ನಗರಾಭಿವೃದ್ಧಿ ಮಾಜಿ ಸಚಿವರು, ಅವರು ಕೂಡ ಈ ನಮ್ಮ ಕಂಚಿನ ಮೂರ್ತಿಗೆ ಸುಮಾರು ಲಕ್ಷಗಳನ್ನು ಕೊಟ್ಟಿದ್ದಾರೆ. ಅದೇ ತರನಾಗಿ ಆಯ್ತು ಸರ್. ಇನ್ನ ಸನ್ಮಾನ್ಯ ಶ್ರೀಯುತ ಭೈರತಿ ಸುರೇಶ್ ಅವರು ಕೂಡ ಕೊಟ್ಟಿದ್ದಾರೆ ಸರ್. ಇಬ್ರು ಕೊಟ್ಟಾರೆ ಸರ್. ಅವರು ಕೂಡ ಇಬ್ರು ಕೊಟ್ಟಾರೆ ಸರ್. ಇಬ್ರು ಕೊಟ್ಟಾರೆ ಸರ್. ಸರ್ ಎಲ್ಲ ತಪ್ಪ ಕಲ್ಪನೆ ಆಗ್ಬಾರ್ದು ಸರ್. ಭೈರತಿ ಬಸವರಾಜಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ. ಭೈರತಿ ಸುರೇಶ್ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ. ಇನ್ನು ಅದೇ ತರನಾಗಿ ನಮ್ಮ ಲಕ್ಕಪ್ಪ ಅಡವಪ್ಪ ಬಿಳಿಕುರಿ ಅಧ್ಯಕ್ಷರು, ಬೀರಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘದವರು ಹಿರಿಯವರವರು, ಅವರು ಕೂಡ ಒಂದು ಲಕ್ಷ ಕೊಟ್ಟಿದ್ದಾರೆ. ಜೋರಾದ ಚಪ್ಪಾಳೆ ತಟ್ಟೋಣ. ಇನ್ನ ಸನ್ಮಾನ್ಯ ಶ್ರೀಯುತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಾಹುಕಾರ ಅಂತ ಹೆಸರಾಗಿರ್ತಕ್ಕಂಥವ್ರು ಸತೀಶ್ ಸಾಹುಕಾರ್ ಜಾರಕಿಹೊಳಿ ಅವರು ಕೂಡ ಈ- ಈ ಮೂರ್ತಿಗೆ ಧನಸಹಾಯ ಮಾಡಿದ್ದಾರೆ. ಇನ್ನ ಎಂ ಟಿ ನಾಗರಾಜ್ ಸಾಹೇಬ್ ಅವರು ಕೂಡ ಈ ನಮ್ಮ ಕನಕದಾಸ್ ಆ, ಮೂರ್ತಿಗೆ ಆ, ಅವರು ಕೂಡ ಧನಸಹಾಯ ಮಾಡಿದ್ದಾರೆ. ಇನ್ನೊಬ್ಬರು ಯಾರಂತ ಕೇಳಿದ್ರೆ ಬಾಳಪ್ಪ ಸಿದ್ದಪ್ಪ ನಿಡಗುಂದಿ, ಸಮಾಜದ ಹಿರಿಯರು, ಅವರು ಕೂಡ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಹನಿ ಹನಿ ಕೂಡಿದ್ರೆ ಹಳ್ಳ, ತನಿ ತನಿ ಕೂಡಿದ್ರೆ ರಾಶಿ ಎಂಬ ಬಹುಶಃ ಎಲ್ಲಾ ರಾಜಕಾರಣಿಗಳು, ಭಕ್ತ ಶ್ರೇಷ್ಠ ಕನಕದಾಸರ ಅಭಿಮಾನಿಗಳು, ಒಟ್ಟಾರೆಯಾಗಿ ಕರ್ನಾಟಕದ ಎಲ್ಲಾ ಭಕ್ತ ಕನಕದಾಸರ ಅಭಿಮಾನಿಗಳು ಕೂಡಿಕೊಂಡು ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಸಹಕಾರ ಕೊಡುವುದಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರವರ ಸುಪುತ್ರರು ನಮ್ಮ ಉತ್ತರ ಕರ್ನಾಟಕಕ್ಕೆ, ಅದು ಕಪ್ಪಲಗುದ್ದಿ ಗ್ರಾಮಕ್ಕೆ ಬಂದು ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ನಾವೆಲ್ಲರೂ ಸಮಾನರು, ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಬೇಡ, ದೇವರ ಜಾತ ಸರ್ವಜ್ಞ ಬಿಟ್ಟಂತೆ. ಒಂದ್ಸರಿ ಅವರಿಗೆ ಕರ್ನಾಟಕ ಜನರ ಪರವಾಗಿ ತುಂಬ ಆರ್ಥಿಕವಾದಂತಹ ಅಭಿನಂದನೆಗಳು ಸಮಾರಂಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ ಸರ್ ತಮಗೆ. ಇನ್ನು ಆ ಇಬ್ಬರಿಗೆ ದಾನಿಗಳಿಗೆ ಮಾತ್ರ ಸನ್ಮಾನ ಮಾಡ್ತಾ ಇದ್ದೇವೆ. ದಯಮಾಡಿ ಲಕ್ಕಪ್ಪ ಅಡಿಯಪ್ಪ ಬಿಳಿಕುರಿ, ಬಾಲಪ್ಪ ಸಿದ್ದಪ್ಪ ನಡಗುಂದಿ ಇಬ್ರು ಒಮ್ಮೆ ಬಂದ್ಬಿಡ್ಬೇಕು ಸರ್. ಪೂಜ್ಯರು ಸಹಕಾರ ನಿಮಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅದಾದ ನಂತರ ಸಹಕಾರ ಮಾತಾಡ್ತಾ ಇದ್ದಾರೆ. ಅದಾದ ನಂತರ ಅಮರೇಶ್ವರ ಮಹಾರಾಜರಿಂದ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ. ಯಾಕಂದ್ರೆ ಎಲ್ಲಾ ಪೂಜ್ಯರ ಪರವಾಗಿ ಒಬ್ಬರಿಗೆ ಕೂಡ್ರಿ ಅಂತ ಹೇಳ್ಯಾರ ಸರ್. ಯಾರು ನಮ್ಮ ಶ್ರೀಮಂತ ಮಹಾರಾಜರು ಇವತ್ತಿನ ಕಾರ್ಯಕ್ರಮ ರೂವಾರಿಗಳು ಸರ್. ನಿಮ್ಮ ಪರವಾಗಿ ಎಲ್ಲರಿಗೂ ಪರವಾಗಿ ಒಬ್ಬರಿಗೆ ಕೂರುತ್ತೀವಿ ಸರ್. ಓಕೆ ಸರ್, ಸಂಬೇಗನೆ ಬರ್ಬೇಕು ಸರ್. ಬರ್ರಿ ಸರ್. ಇನ್ನು ನಮ್ಮ ರಾಯಬಾಗದ ತಹಸೀಲ್ದಾರ್ ಸಾಹೇಬರು ಬಸವರಾಜ್ ಚುನಮರಿ ಅವರು ಬಂದಿದ್ದಾರೆ ಸರ್. ಮಹಾದೇವ್ ಚುನಮರಿ, ಸನ್ಮರಿ, ಸನ್ಮುರಿ ಸಾಹೇಬರು ಬಂದಿದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಬಂದು ಮಾಲಾರ್ಪಣೆ ಪಡ್ಕೊಂಡು ಹೋಗ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ ಸರ್. ಸುತ್ತಾಗವ್ರು ಬರ್ರಿ ಸರ್, ಬೇಗ ಬರ್ರಿ. ಇವರು ಸಮಾಜದ ಧುರೀಣರು. ಸುಮಾರು ಒಂದೊಂದು ಲಕ್ಷ ರೂಪಾಯಿ ಈ ನಮ್ಮ ಕನಕದಾಸ್ ಮೂರ್ತಿಗೆ ಧನಸಹಾಯ ಮಾಡಿದ್ದಾರೆ. ಇಬ್ರು ಹಿರಿಯರು, ಇಬ್ರು ಹಿರಿಯರು. ಅವರಿಗೆ ಒಬ್ರು ನಮ್ಮ ಯತೀಂದ್ರ ಸಾಹೇಬರು, ಸತೀಶ್ ಸಾಹೇಬರು ಗೌರವಪೂರ್ವಕವಾದ ಸನ್ಮಾನ ಒಪ್ಪಿಸಿ ಮಾಲೆಯನ್ನು ಹಾಕಿ ಅವರನ್ನು ಗೌರವಿಸಬೇಕು. ನಮ್ಮ ಕಿರಣ್ ಆತ್ರದ ಅವರು ಕೂಡ ಬಂದು ಮಾಲಾರ್ಪಣೆ ಮಾಡಿ ಗೌರವಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಸರ್. ಸರ್, ರಾಯಬಾಗದ ತಹಸೀಲ್ದಾರ್ ಸಾಹೇಬರು ದಯಮಾಡಿ ವೇದಿಕೆಗೆ ಬಂದು ಅವರಿಗೂ ಕೂಡ ಮಾಲಾರ್ಪಣೆ ದಯಮಾಡಿ ಬರ್ಬೇಕಂತ ಹೇಳಿ ಸರ್. ದಾನಾಳಿ ಸರ್ ಕರ್ಕೊಂಡ್ ಬನ್ನಿ ಸರ್, ಬಸವರಾಜರನ್ನು ಕರ್ಕೊಂಡ್ ಬರ್ಬೇಕು ಸರ್. ಇನ್ನು ಅದೇ ತರನಾಗಿ ನಮ್ಮ ಡಿವೈಎಸ್ಪಿ ಸಾಹೇಬರು, ಮಂಟೂರು ಸಾಹೇಬರು ಅವರಿಗೂ ಕೂಡ ಗೌರವಪೂರ್ವಕವಾದಂತಹ ಮಾಲಾರ್ಪಣೆಯನ್ನು ಪೂಜ್ಯರು ನೆರವೇರಿಸ್ತಾ ಇದ್ದಾರೆ. ತಮ್ಮಲ್ಲಿ ವಿನಂತಿ ಸರ್.